ಹಾಯ್ ಫ್ರೆಂಡ್ಸ್, ನಾನು Mandya Mannina Maga Pradeep ಮಾತನಾಡ್ತಾ ಇರೋದು. ನಾವು ಇವಾಗ ಮಂಡ್ಯ ಜಿಲ್ಲೆ ಗ್ರಾಮ ಮೊತ್ತಳ್ಳಿಗೆ ಹೋಗಿದ್ದೇವೆ. ತುಂಬ ಸಖತ್ತಾಗಿದೆ, ತುಂಬ ಅದ್ಭುತವಾದ ಪ್ಲೇಸ್ ಇದು. ಏನು ಸಖತ್ತಾಗೈತೆ ಹಳ್ಳಿ ಮರ. ಅದೇ ಥರ ಕಾಲಭೈರವ ಬಸವೇಶ್ವರ ಕಬ್ಬಿಸ್ವಾಮಿ ಅಂತಾರೆ ಇದಕ್ಕೆ. ಬಸವೇಶ್ವರಂಗೆ ದೇವಸ್ಥಾನ ಇದು. ಹಳೆ ಹಳೆ ಕಾಲದ್ದು, ತುಂಬ ಹಳೆ ಕಾಲದ್ದು ವರ್ಷದ್ದು ದೇವಸ್ಥಾನ ಅದು.
ಆಫ್ ಮಾಡಿ ಈಗ ನಿಸ್ನೋ.
ಕೆರೆ ಐತೆ ನೋಡಿ ಪಕ್ಕದಲ್ಲಿ, ತುಂಬ ಸಖತ್ತಾಗೈತೆ ಕೆರೆ, ದೊಡ್ಡ ಕೆರೆ ಇದು. ನೋಡಿ ಮೀನು ಹಿಡಿತಾವ್ರೆ ಮಕ್ಕಳುಗಳೆಲ್ಲ. ಅದೇ ಥರ ತುಂಬ ಸಖತ್ತಾಗೈತೆ.
ಆಫ್ ಮಾಡ ಮೇಲೆ.
ವೀರ ಆಂಜನೇಯ ದೇವಸ್ಥಾನ ಇದು ನೋಡಿ.
ಒಳಗ್ ಮಡಿಕೆ
ರಾಮ ಆಂಜನೇಯ ಟೆಂಪಲ್ ಇರ್ದು ತುಂಬ.
ಗಾಡಿ ಓಡಿಸ್ಮೇಲೆ ಗಾಡಿ ಆಡಿತು ಆಡು ಹೋಯ್ತು.
ಇದೇ ಊರು ಮೊತ್ತಹಳ್ಳಿ.
ಗಾಡಿ ಓಡಿಸ್ತಾರೆ ಸಾಮಾನು ಯಾಕೆ ಮರಿ ಆಯ್ತು ಸಾಕು ಎಷ್ಟು. ಅಯ್ಯಪ್ಪ.